ಮೊಟ್ಟ ಮೊದಲು ತಿಳ್ಕೊಳ್ರಿ, ಎಲ್ಲ ರಾಜಕಾರಣಿಗಳು ಕೂಡ ಪೂಜಾ ಕಾರ್ಯಕ್ರಮ ಬೇರೆ, ಉದ್ಘಾಟನೆ ಕಾರ್ಯಕ್ರಮ ಬೇರೆ. ಇರುವಂತಹ ಒಂದು ಶತದಡ್ಡತನವನ್ನು ಹೊರಗಿಡ್ರಿ ಮೊದಲು. ಎಲ್ಲವನ್ನು ವಿರೋಧ ಮಾಡಿಬಿಡೋದು, ಅದು ಸತ್ಯ ಯಾವುದು ಸುಳ್ಳು ಯಾವುದು ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಜ್ಞಾನ ಇಲ್ಲ. ಈ ದೇಶದಲ್ಲಿ ಸಾಧನೆ ಮಾಡಿರುವಂಥವರಿಗೆ ಮೊದಲು ಪ್ರಾಮುಖ್ಯತೆ ಕೊಡ್ರಿ. ನಮಸ್ಕಾರ ಕರ್ನಾಟಕ. ವಿಶ್ವಾದ್ಯಂತ ಹೆಸರು ಮಾಡಿರುವಂತಹ ನಮ್ಮ ಕರ್ನಾಟಕದ ಚಾಮುಂಡಿ ತಾಯಿಯ ಆಶೀರ್ವಾದದಿಂದ ನಡೆಯುವಂತಹ ಹಾಗೂ ಚಾಮುಂಡಿ ದೇವಿಯ ಒಂದು ಉತ್ಸಾಹವನ್ನು ನಡೆಯುವಂತಹ ಅಥವಾ ಮಹೋತ್ಸವವನ್ನು ನಡೆಸುವಂತಹ ಒಂದು ಹಬ್ಬಕ್ಕೆ ನಾವೆಲ್ಲರೂ ಕೂಡ ಇವತ್ತು ನಾಡ ಹಬ್ಬ ಅಂತೇಳಿ ಕರಿತೀವಿ. ಇಂತಹ ಹೆಸರಾಂತ ನಾಡಿನಲ್ಲಿ ಇಂತಹ ನಾಡ ಹಬ್ಬದ ಬಗ್ಗೆ ಇವತ್ತು ರಾಜಕೀಯ ದಂಗಲ್ ನಡೀತಾ ಇದೆ. ಎತ್ತ ಸಾಗುತ್ತಿದೆ ನನ್ನ ರಾಜ್ಯ. ಎಲ್ಲದರಲ್ಲೂ ರಾಜಕೀಯ ಮಾಡುವಂತಹ ರಾಜಕಾರಣಿಗಳು ಈ ರಾಜ್ಯದಲ್ಲಿ ತುಂಬಿ ಹೋಗಿದ್ದಾರೆ. ಆ ರಾಜ್ಯದಲ್ಲಿ ನಾಡ ಹಬ್ಬವನ್ನು ನಡೆಸುವಲ್ಲಿ ಕೆಲವೊಂದು ಮಹಾನ್ ವ್ಯಕ್ತಿಗಳಿಗೆ ನಾವುಗಳು ಆಹ್ವಾನವನ್ನು ಕೊಟ್ಟು ಅವರಿಗೆ ಒಂದು ಉದ್ಘಾಟಿಸಲಿಕ್ಕೆ ಕರಿತೀವಿ. ಆ ಉದ್ಘಾಟನೆಗೆ ಕರೆದಿರುವಂತಹ ಒಂದು ವ್ಯವಸ್ಥೆ ಇವತ್ತು ರಾಜಕೀಯ ದಂಗಲಿಗೆ ಕಾರಣ ಆಗಿದೆ. ಏನಪ್ಪ ಅಂತಂದರೆ, ಕರ್ನಾಟಕ ಸರ್ಕಾರದಲ್ಲಿರುವಂತಹ ಇವತ್ತು ಸರ್ಕಾರದ ಸ್ಥಾನದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರವು ಕನ್ನಡದಲ್ಲಿ ಅಪ್ರತಿಮವಾಗಿರುವಂತಹ ಸಾಧನೆ ಮಾಡಿ ಇಡೀ ಕರ್ನಾಟಕಕ್ಕೆ ಮೊಟ್ಟ ಮೊದಲ Booker ಪ್ರಶಸ್ತಿಯನ್ನು ತಂದಿರುವಂತಹ Banumushtaq ಅವರನ್ನು ಆಹ್ವಾನ ನೀಡಿಸಿದೆ ಅಥವಾ ಅವರಿಗೆ ಆಹ್ವಾನ ಕೊಟ್ಟಿದೆ. ಅದನ್ನು ರಾಜಕೀಯವಾಗಿ ಬೇಳೆ ಬೇಯಿಸಿಕೊಳ್ಳಲು ಈ BJP ಅಥವಾ ವಿರೋಧ ಪಕ್ಷ ಎನ್ನುವಂತಹ ರಾಜಕಾರಣಿಗಳು ಇವತ್ತು Banumushtaq ಅವರು ಬೇರೊಂದು ಧರ್ಮದವರು, ಇದು ಹಿಂದೂ ಧರ್ಮದ ಒಂದು ಕಾರ್ಯಕ್ರಮ ಅಥವಾ ಮಹೋತ್ಸವ, ಇಲ್ಲಿ Banumushtaq ಅವರು ಹಿಂದೂ ಧರ್ಮದ ಕಾರ್ಯಕ್ರಮನ ಯಾವ ರೀತಿ ಚಾಲನೆ ಮಾಡ್ತಾರೆ? ಅವರು ದೇವರನ್ನೇ ನಂಬುವುದಿಲ್ಲ, ಅವರು ಏಕತಾ ದೇವರಾಧನೆ ಮಾಡುವಂತಹ ವ್ಯಕ್ತಿಗಳು, ನಾವು ಹಿಂದೂಗಳು ಬಹುದೇವತಾರಾಧನೆ ಮಾಡುವಂತಹ ವ್ಯಕ್ತಿಗಳು, ಹಾಗಾಗಿ ನಮ್ಮ ದೇವರಿಗೆ ಅವರು ಯಾವ ರೀತಿಯಾಗಿ ಉದ್ಘಾಟಿಸ್ತಾರೆ ಅನ್ನುವಂಥದ್ದು ಮೊಟ್ಟ ಮೊದಲು ತಿಳ್ಕೊಳ್ರಿ. ಎಲ್ಲ ರಾಜಕಾರಣಿಗಳು ಕೂಡ ಪೂಜಾ ಕಾರ್ಯಕ್ರಮ ಬೇರೆ, ಉದ್ಘಾಟನೆ ಕಾರ್ಯಕ್ರಮ ಬೇರೆ. ಪೂಜಾ ಕಾರ್ಯಕ್ರಮ ಅನ್ನೋದು ಧಾರ್ಮಿಕ ವಿಧಿವಿಧಾನಗಳು ಹೊಂದಿರುವಂತಹ ಒಂದು ಕಾರ್ಯಕ್ರಮ. ಉದ್ಘಾಟನೆ ಅಂದರೆ ಒಂದು ಕೇವಲ ಪ್ರಾರಂಭಿಸುವಂಥದ್ದು ಅಥವಾ ದೀಪ ಬೆಳಗಿಸುವಂಥದ್ದು ಅಥವಾ ಯಾವುದಾದರೂ ಒಂದು ರಿಬ್ಬನನ್ನು ಕಟ್ ಮಾಡಿ ಶುಭವಾಗಲಿ ಅನ್ನುವಂಥ ಹಾರೈಸುವಂಥದ್ದಕ್ಕೆ ಉದ್ಘಾಟನೆ ಕಾರ್ಯಕ್ರಮ ಅಂತೇಳಿ ಕರೀತಾರೆ. ಪೂಜಾ ಕಾರ್ಯಕ್ರಮ ಅಂದರೆ ಶಾಸ್ತ್ರೋಪಾಯಗಳ ಮುಖಾಂತರ, ಶಾಸ್ತ್ರಗಳನ್ನು ಹೇಳೋದ್ರ ಮುಖಾಂತರ, ನೈವೇದ್ಯವನ್ನು ಮಾಡೋದ್ರ ಮುಖಾಂತರ, ದೀಪವನ್ನು ಬೆಳಗುವುದ್ರ ಮುಖಾಂತರ ಆ ದೇವಿಗೆ ಅಥವಾ ಆ ಒಂದು ಕಾರ್ಯಕ್ರಮಕ್ಕೆ ಶುಭವಾಗಲಿ ಎನ್ನುವಂತಹ ಹಾರೈಸುವಂಥದ್ದು ಅದು ಪೂಜಾ ಕಾರ್ಯಕ್ರಮ. ಇಲ್ಲಿ ಮೊಟ್ಟ ಮೊದಲೇ ನಿಮ್ಮ ತಲೆಯಲ್ಲಿರುವಂತಹ ಒಂದು ಶತದಡ್ಡತನವನ್ನು ಹೊರಗಿಡ್ರಿ ಮೊದಲು. ಈ ದೇಶದಲ್ಲಿ ಸಾಧನೆ ಮಾಡಿರುವಂಥವರಿಗೆ ಮೊದಲು ಪ್ರಾಮುಖ್ಯತೆ ಕೊಡ್ರಿ, ಮಹತ್ವವನ್ನು ನೀಡ್ರಿ. ಧರ್ಮ ಯಾವುದಾದರೇನು, ಜಾತಿ ಯಾವುದಾದರೇನು, ಮೊದಲು ಬೆಳವಣಿಗೆಯನ್ನು ಗಮನಿಸ್ರಿ, ಅಭಿವೃದ್ಧಿಯನ್ನು ಗಮನಿಸ್ರಿ. ಆಯಿತು, ಇವಾಗ Banumushtaq ಅವರು ಈ ಕನ್ನಡ ಭುವನೇಶ್ವರಿ ಬಗ್ಗೆ ಏನೋ ಒಂದು ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ ಎನ್ನುವಂಥ ಮಾಹಿತಿ ನಿಮ್ಮಲ್ಲಿದೆ. ಅದು ನನಗೆ ಎಷ್ಟರ ಮಟ್ಟಿಗೆ ಸತ್ಯ ಗೊತ್ತಿಲ್ಲ. ಆ ವಿಡಿಯೋನ ನಾನು ತುಂಬ ಹುಡುಕದೆ, ಆದರೂ ಕೂಡ ಸಿಕ್ಕಿಲ್ಲ. ಆಯಿತು, ಆಗಿದ್ದರೆ ಈ ಒಂದು ವಿಷಯವನ್ನು ನೀವು ಇಷ್ಟು ತೆಗೆದುಕೊಳ್ಳ್ರಿ. Banumushtaq ಅವರು ಭುವನೇಶ್ವರಿಯ ಬಗ್ಗೆ ಹೇಳಿರುವಂಥದ್ದು ಈಗ ಹೇಳಿದ್ರಿ ಅನ್ನುವಂಥ ಮಾತನ್ನು ಮಾತ್ರ ನೀವು ಪ್ರಸ್ತುತಪಡಿಸಬೇಕೇ ಹೊರತಾಗಿ ನೀವು ಆ ಧರ್ಮದವರು, ಈ ಧರ್ಮದವರು, ಈ ಧರ್ಮ ಯಾವ ಧರ್ಮದವರು ಆದರೆ ಏನ್ರಿ, ನಿಸಾರ್ ಅಹಮದ್ ಅವರು ಕೂಡ ದಸರಾ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವಾಗೆಲ್ಲ ನಿಮಗೆ ರಾಜಕೀಯ ಜ್ಞಾನಗಳು ಗೊತ್ತಿರಲಿಲ್ಲ. ಅವಾಗ ಯಾವ ಪಕ್ಷ ರಾಜಕೀಯಕ್ಕೆ ಬರ್ತಿತ್ತು ಅಥವಾ ಯಾವ ಪಕ್ಷ ಅಧಿಕಾರದಲ್ಲಿರ್ತಿತ್ತು ಆ ಪಕ್ಷದಲ್ಲಿ ಹೇಳುವಂಥವ್ರು ಮಾಡ್ತಾಯಿದ್ರು, ಉದ್ಘಾಟಿಸ್ತಿದ್ರು, ಆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇತ್ತು. ಇವತ್ತು ಏನೆಲ್ಲ ಕಾಲಜ್ಞಾನ ಬಂದಿದೆ ಅಂತಂದ್ರೆ ನಿಮ್ಮಲ್ಲಿ ಯಾವುದು ಹೇಳಿದ್ರು ಕೂಡ, ಸರ್ಕಾರ ಯಾವ್ದು ಹೇಳಿದ್ರು ಕೂಡ ವಿರೋಧ ಪಕ್ಷದ ಸ್ಥಾನದಲ್ಲಿರುವಂಥ ಕಾರಣಕ್ಕಾಗಿ ಎಲ್ಲವನ್ನು ವಿರೋಧ ಮಾಡಿಬಿಡೋದು. ಅದು ಸತ್ಯ ಯಾವುದು, ಸುಳ್ಳು ಯಾವುದು, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಜ್ಞಾನ ಇಲ್ಲ. ಪ್ರತಾಪ್ ಸಿಂಹ ರೀ, ನೀವು 2 ಬಾರಿ ಸಂಸದರಾಗಿದ್ರಿ, ನಿಮ್ಮಲ್ಲಿ ಜ್ಞಾನವಂತಿಕೆ ಇದೆ, ನಿಮ್ಮಲ್ಲಿ ಅಪಾರವಾದಂತಹ ಒಂದು ವಿಶೇಷ ಗೌರವ ಇದೆ ನಿಮ್ಮ ಮೇಲೆ. ಯುವಕರಿದ್ದೀರಿ, ಸಮಾಜವನ್ನು ರಾಜಕೀಯ ಕ್ಷೇತ್ರದಲ್ಲಿ ಬಂದು ಒಂದಷ್ಟರ ಮಟ್ಟಿಗೆ ಸಾಧನೆ ಮಾಡಿದಿರಿ. ಏನ್ರಿ ಮಾಹಿತಿ ಇಲ್ಲದೆ ಮಾತಾಡ್ತೀರಿ ನೀವು? ಏನ್ರಿ ಧರ್ಮವನ್ನು ಯಾಕೆ ತರ್ತಾ ಇದ್ದೀರಿ ಇಲ್ಲಿ ಪ್ರತಾಪ್ ಸಿಂಹ ಅವ್ರು? ನನಗೆ ಅರ್ಥ ಆಗ್ತಿಲ್ಲ. ನೀವು ಪ್ರಶ್ನೆ ಮಾಡಬೇಕಾಗಿತ್ತಂತ ಇಷ್ಟೇ. ನೀವು ಭುವನೇಶ್ವರಿ ಬಗ್ಗೆ ಅವಮಾನ ಮಾಡಿದಿರಿ, ನಮ್ಮ ನಾಡಿನ ದೇವಿಯಾಗಿರ್ತಕ್ಕಂಥ ಭುವನೇಶ್ವರಿ ತಾಯಿಗೆ ನೀವು ಅವಮಾನ ಮಾಡಿದಿರಿ, ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ನೀವು ಲಾಯಕ್ಕಿಲ್ಲ ಎನ್ನುವಂಥ ಮಾತಾಡಬೇಕೇ ಹೊರತಾಗಿ ಧರ್ಮವನ್ನು ತರುವಂಥದ್ದು ಬಹಳ ಮಹಾ ದೊಡ್ಡ ತಪ್ಪು. ಇನ್ನೊಮ್ಮೆ ಈ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಅಶೋಕ್ ಅವರು ಯಾವಾಗಲೂ ಕೂಡ ತಮ್ಮ ತಮ್ಮ ಬಾಯಿಗೆ ಏನು ಬರುತ್ತೋ ಅದನ್ನು ಹೇಳಿಕೆಯನ್ನು ಕೊಟ್ಬಿಡೋದು. ಆ ಹೇಳಿಕೆ ಯಾಕ್ರಿ ಕೊಡ್ತೀರಿ ಅಶೋಕ್ ಅವರೇ? ನಿಮಗೆ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದರೆ, ವಿರೋಧ ಪಕ್ಷದ ನಾಯಕ ಎಂದರೆ ಸರ್ಕಾರದಲ್ಲಿರುವಂತಹ ರಾಜಕಾರಣಿಗಳು ನಿಮ್ಮ ಮಾತಿಗೆ ಉತ್ತರ ಕೊಡಲಾರದಂಥ ಸ್ಥಿತಿಯಲ್ಲಿ ನಿಲ್ಲಬೇಕು. ವಿಧಾನಸೌಧದಲ್ಲಿ ಸದನದೊಳಗೆ ಚರ್ಚೆ ನಡೆದಾಗ ಆ ಸದನ ಗಡಗಡ ಗಡಗಡ ಗಡ ಎನ್ನುವಂತಹ ಮಾಹಿತಿ ಹೊರಗಡೆ ಬರಬೇಕು. ಅಂಥ ಪ್ರಶ್ನೆಗಳನ್ನ ಕೇಳಬೇಕ್ರಿ. ಬಾಯಿಗೆ ಬಂದದ್ದೆಲ್ಲ ಒದರೋದಲ್ರಿ ಅಶೋಕ್ ಅವರೇ. ಏನು ಕೇಳ್ತಾ ಇದ್ದೀರಿ ನೀವು? ಇಲ್ಲ, ಸಿದ್ದರಾಮಯ್ಯ ಸರ್ಕಾರವು ಮುಸಲ್ಮಾನರನ್ನು ಓಲೈಸುವಂಥ ಸರ್ಕಾರ, ಈ ಕೇವಲ ಇಸ್ಲಾಂ ಧರ್ಮದವ್ರಿಗೆ ಮಾತ್ರ ಪ್ರಾಮುಖ್ಯತೆ ಇದೆ ಏನೋ ಅಂತ ಹೇಳಿಕೆ ಕೊಡ್ತಾ ಇದ್ರಿ. ಏನ್ರಿ ಅಶೋಕ್ ಅವರೇ, ಈ ರಾಜ್ಯದ ಬಹುದೊಡ್ಡ ರಾಜಕಾರಣಿ ಆಗ್ಬೇಕನ್ನೋ ಕನಸು ನಿಮ್ಮದು. ನಿಮ್ಮಲ್ಲಿರುವಂತಹ ಒಂದು ಅಪಾರ ರಾಜಕೀಯ ಜ್ಞಾನವನ್ನು ಬಳಸಿಕೊಂಡು ಮಾತನಾಡ್ರಿ ರೀ. ಇನ್ನು ಉಳಿದಂತೆ ಈ ಮಾಧ್ಯಮಗಳೇನಿಲ್ಲ ಎಲ್ಲರ ಹತ್ರ ಹೋಗ್ಬಿಡೋದು ರೀ. ಯಾರಿಗೆ ಸಂಬಂಧಪಡುತ್ತದು? ಆಯಿತು, ದಸರಾ ಉತ್ಸವವನ್ನು ಅಥವಾ ದಸರಾ ಮಹೋತ್ಸವವನ್ನು ಯಾವ ರೀತಿ ಪರಿಗಣಿಸ್ತಾ ಇದ್ದೇನೆ? ದಸರಾ ಮಹೋತ್ಸವ ನಡೆಯುವಂಥದ್ದು ಧಾರ್ಮಿಕ ಹಬ್ಬವ ಅಥವಾ ನಾಡ ಹಬ್ಬವ? ಇದು ಪ್ರಶ್ನೆ ಇರೋದು. ಇಲ್ಲಿ ಪ್ರಶ್ನೆ ಏನು ಅಂತಂದರೆ, ಧಾರ್ಮಿಕ ಹಬ್ಬವ ಅಥವಾ ನಾಡ ಹಬ್ಬವ? ಈ DK Shivakumar ಅವರು ಕೂಡ ಈ ಒಂದು ಚಾಮುಂಡಿ ಬೆಟ್ಟ ಯಾರ ಸ್ವತ್ತು ಅಲ್ಲ, ಅದು ಹಿಂದೂಗಳ ಸ್ವತ್ತು ಅಲ್ಲ, ಎಲ್ಲರ ಸ್ವತ್ತು ಎನ್ನುವಂಥದ್ದು. ಅದರಲ್ಲಿ ಒಂದಷ್ಟು ಕುಂದು ಕೊರತೆಗಳಿರ್ಬೋದು, ಒಂದಷ್ಟು ಚರ್ಚೆ ಮಾಡ್ಬೋದು, ಆ ವಿಷಯವನ್ನು ಚರ್ಚೆ ಮಾಡಿ. ಅದು ಬಿಟ್ಟು ಧರ್ಮವನ್ನು ತರುವಂಥದ್ದು ಅದೇ ಏತಕ್ಕೆ ತರ್ತೀರಿ ಧರ್ಮ? ನಾಡ ಹಬ್ಬ ಅಂದಮೇಲೆ ಎಲ್ಲ ನಾಡಿನಲ್ಲಿರುವಂತಹ ಎಲ್ಲ ಕನ್ನಡಿಗರ ಹಬ್ಬ, ಯಾರಾದರೂ ಬರ್ಬೋದು, ಯಾರಾದರೂ ಹೋಗ್ಬೋದು. ಉದ್ಘಾಟನೆ ಬೇಕಾದರೆ ಸರ್ಕಾರ ಹೇಳಿದವರು. ಯಾಕೆಪ್ಪ ಅಂತಂದ್ರೆ ಈ ದಸರಾ ಮಹೋತ್ಸವವು ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಮೈಸೂರು ಜಿಲ್ಲಾ ಮಂಡಳಿ ನಡೆಸುವಂತಹ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಸಂಭ್ರಮ ಅಥವಾ ಮಹೋತ್ಸವ. ಈ ಮಹೋತ್ಸವವನ್ನು ಅವರು ನಡೆಸಿಕೊಳ್ತಾರೆ ಅಂದಾಗ ಅಲ್ಲಿರುವಂತಹ ಯಾವ ಅಧಿಕಾರಿಗಳು, ಮುಖ್ಯ ಅಧಿಕಾರಿಗಳಿದ್ರು ಅವರು ಯಾರಿಗೆ ಆಹ್ವಾನವನ್ನು ನೀಡಬೇಕು, ಯೋಗ್ಯತೆ ಆಧಾರದ ಮೇಲೆ ಆಹ್ವಾನವನ್ನು ನೀಡುತ್ತಾರೆ. ಆ ಆಹ್ವಾನದ ಮೇರೆಗೆ ಇವರೆಲ್ಲರೂ ಬಂದ್ಬಿಟ್ಟು ಉದ್ಘಾಟನೆಯನ್ನು ಮಾಡ್ತಾರೆ, ಪೂಜಾ ಕಾರ್ಯಕ್ರಮ ಮಾಡ್ತಾರೆ. ವಿಧಿ ವಿಧಾನಗಳನ್ನು ಮಾಡಲಿಕ್ಕೆ ಪೂಜಾ ಕಾರ್ಯಕ್ರಮ ಮಾಡಿ ಅಲ್ಲೆಲ್ಲ ಅರ್ಚಕರು ಇರ್ತಾರೆ ರೀ. ಯಾವ ಕಾಮನ್ ಸೆನ್ಸ್ ಇರಲಾರ್ದೆ ಮಾತಾಡ್ತೀರಿ ನೀವು ರಾಜಕಾರಣಿಗಳು, ಒಂದು ಅರ್ಥ ಆಗಲ್ಲಪ್ಪ ನಿಮ್ಮದು. ಈ ಮಾಧ್ಯಮಗಳಿಗಂತೂ ತಲೆನೇ ಇಲ್ಲ, ಇವಕ್ಕೆ ಎಲ್ಲ ತಗೊಂಡು ಹೋಗ್ಬಿಡೋದು. ಅವ್ರು ಹೇಳ್ತಾರೆ, ಅವ್ರು 100 ಹೇಳ್ತಾರೆ ರೀ ರಾಜಕಾರಣಿಗಳು, ನಿಮ್ಮ ರಾಜ್ಯದಲ್ಲಿ ಈಗ ನಮ್ಮ ರಾಜ್ಯದಲ್ಲಿ ಶಾಂತಿಯುತವಾಗಿ ದಸರಾ ಮಹೋತ್ಸವ ನಡಿಬೇಕಂದ್ರೆ ಅದನ್ನೆಲ್ಲ ತೋರಿಸಬಾರ್ದು ನೀವು ಪದೇ ಪದೇ ಹೋಗಿ. ಅದಕ್ಕೆ ಯಾರು ಸಂಬಂಧ ಪಡ್ತಾ ಇದ್ದಾರೆ? ಪ್ರತಾಪ್ ಸಿಂಹ ಸಂಬಂಧ ಪಡ್ತಾರೆ. ಇವತ್ತಿನ ಸಂಸದರಾಗಿರುವಂತಹ ಆ ಒಡೆಯರ ಮನೆತನದವರು ಯದುವೀರ್ ಒಡೆಯರ್ ಅದಕ್ಕೆ ಸಂಸದರಾಗಿದ್ದಾರೆ, ಅವ್ರನ್ನ ಕೇಳಬೇಕು ಹೋಗಿ, ಅವರೇ ಸ್ವಾಗತ ಮಾಡಿದ್ದಾರೆ. ಅದನ್ಯಾಕೆ ತಲೆ ಕೆಡಿಸ್ಕೊಂಡು ಪ್ರತಾಪ್ ಸಿಂಹನ ಹತ್ರ ಯಾಕೆ ಕೇಳ್ತೀರಿ ನೀವು ಹೋಗಿ? ನಿಮಗೇನಾದ್ರೂ ತಲೆ ಕೆಟ್ಟಿದ್ಯಾ? ಪ್ರತಾಪ್ ಸಿಂಹ ಅವರು ಈಗ ಮಾಜಿ ಸಂಸದರು, ಅವ್ರನ್ನ ಕೇಳುವಂಥದ್ದು ಅವಶ್ಯಕತೆ ಏನಿಲ್ಲ ನಿಮಗೆ. ಹೋಗ್ತೀರಿ ಮತ್ತೆ ವಿರೋಧ ಪಕ್ಷದ ನಾಯಕರ ಹತ್ರ, ವಿರೋಧ ಪಕ್ಷದ ನಾಯಕರ ಹತ್ರ ಏನಿದೆ ರೀ ಅವ್ರದ್ದೇನಾದ್ರಲ್ಲಿ ಅಲ್ಲಿ ಏನು ಅವ್ರಿಗೇನು ಆಹ್ವಾನ ಕೊಟ್ಟಿದ್ದಾರಾ, ನೀವು ಹೋಗಿ ಮಾಡ್ತಾ ಇದ್ದೀರಾ, ನೀವು ಹೆಂಗೆ ಮಾಡ್ತಾ ಇದ್ದೀರಾ ಅಂತೇಳಿ ನೀವು ಕೇಳುವಂಥ ಪ್ರಶ್ನೆಗಳಿಗೆ ಅವ್ರು ಏನೋ ಒಂದು ಉತ್ತರ ಕೊಡ್ತಾರೆ, ಅದನ್ನೇ ಒಂದು ದೊಡ್ಡದು ಡಿಬೇಟ್ ಮಾಡಿಬಿಡೋದು ನೀವು. ಇಷ್ಟು ಮಾಧ್ಯಮಗಳು ನೀವಂತೂ ಇಷ್ಟು ವ್ಯವಸ್ಥೆಗೆ ಒಂದು ಅಡ್ಡಿ ಆಗ್ತಾ ಇದ್ದೀರಿ ನೀವು. ಇವತ್ತು ಸಮಾಜ ಏನಾದರೂ ಮುಂದುವರಲಿಕ್ಕೆ ಅಥವಾ ಹಿಂದುಳು ಬೀಳಲಿಕ್ಕೆ ಕಾರಣ ಏನಂದರೆ ನೀವೇ ಮಾಧ್ಯಮಗಳು. ಎಲ್ಲರ ಹತ್ರ ಹೋಗಿ ಯಾಕ್ರಿ ಕೇಳ್ತಾರೆ ಆ ಪ್ರಶ್ನೆಗಳನ್ನು? ತಲೆ ಕೆಟ್ಟಿದೆಯಾ ನಿಮಗೆ? ನಿಮಗಂತೂ ಬುದ್ಧಿ ಇಲ್ಲಪ್ಪ. ಈ ಎಂಥ ದೊಡ್ಡ ಹಬ್ಬ ಅದು, ನಾಡ ಹಬ್ಬ ದಸರಾ ಮಹೋತ್ಸವ ಅಂದರೆ ಆ ಚಾಮುಂಡಿ ತಾಯಿಯನ್ನು, ಆಕೆಯನ್ನು ವರಿಸುವಂಥದ್ದು ಅಥವಾ ಆಕೆಯನ್ನು ವಿಜೃಂಭಿಸುವಂಥದ್ದು, ಆಕೆಗೆ ನಾವು ಕಾಲುಗಳ ಮುಖಾಂತರ ಆಕೆಯ ಒಂದು ನಮಸ್ಕಾರವನ್ನು ಮಾಡುತ್ತಾ ಆಕೆಯ ಒಂದು ಆಶೀರ್ವಾದವನ್ನು ಪಡೆಯುವಂಥದ್ದು ಬಹಳ ಮಹಾ ದೊಡ್ಡದಾಗಿರ್ತಕ್ಕಂಥ ವ್ಯವಸ್ಥೆ ಅದು, ಹಬ್ಬ ಅದು. ಆ ವ್ಯವಸ್ಥೆಯನ್ನು, ಆ ಹಬ್ಬವನ್ನು ವಿಜೃಂಭಣೆಯಾಗಿ ಮಾಡಬೇಕನ್ನೋ ಆಸೆಯಲ್ಲಿ ನಾವೆಲ್ಲರೂ ಇದ್ದೀವಿ. ಹಾಳು ಮಾಡ್ತಕ್ಕಂಥ ಪ್ರಯತ್ನ ನಿಮ್ಮದು ಮಾಧ್ಯಮದವ್ರದ್ದು ಮತ್ತು ರಾಜಕಾರಣಿಗಳದ್ದು. ರಾಜಕಾರಣಿಗಳದ್ದು ಒಂದಷ್ಟು ಮಟ್ಟಿಗೆ ಇಲ್ಲಿ ನನಗನ್ಸಿದ ಮಟ್ಟಿಗೆ ರಾಜಕಾರಣಿಗಳದ್ದು ಪಾತ್ರ ಏನಿಲ್ಲ ಇಲ್ಲಿ, ಮಾಧ್ಯಮದವ್ರದ್ದು ಪಾತ್ರ. ಹೋಗಿ ಹೋಗಿ ಅದ್ರ ಬಗ್ಗೆನೇ ಪ್ರಶ್ನೆ ಮಾಡೋದು, ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಇದಕ್ಕೆ ಏನು ಪರಿಹಾರ ಇಲ್ಲ ಸರ್, ಹಿಂಗೆ ಹೇಳ್ತಾ ಇದ್ದಾರೆ ಏನು ಮಾಡಬೇಕು, ಅವರೊಂದು ಹೇಳಿಕೆ ಕೊಟ್ಬಿಡೋದು, ಅದನ್ನೇ ಒಂದು ಇವ್ರನ್ನ ಸರ್ ಈ ರೀತಿ ಪ್ರತಾಪ್ ಸಿಂಹ ಅವರು ಹೇಳಿಕೆ ಕೊಟ್ಟಿದ್ದಾರೆ, ನೀವೇನಂತೀರಿ ಇದಕ್ಕೆ, ಅವರು ಒಂದು ಹೇಳಿಕೆ ಕೊಟ್ಬಿಡೋದು ಕಾಂಗ್ರೆಸ್ನವರು. ಎಲ್ಲದಕ್ಕೂ ಒಂದು ಅಡ್ಡಬಾಯಿ ಆಗ್ಬಿಡೋದು. ಅದೇ ಒಂದು ಯಾವುದೇ ಒಂದು ಕಾರ್ಯಕ್ರಮ ನೋಡಿ, ಈ ಕರ್ನಾಟಕ ಎನ್ನುವಂಥದ್ದು ಭಾಳ ಹೆಸರುವಾಸಿಯಾಗಿರುವಂತಹ ಒಂದು ರಾಜ್ಯ, ಈ ರಾಜ್ಯವನ್ನು ಹಾಳು ಮಾಡ್ತಕ್ಕಂಥ ಪ್ರಯತ್ನ ನಿಮ್ಮದು. ಅರ್ಥ ಮಾಡ್ಕೊಳ್ರಿ ದಯವಿಟ್ಟು ಮಾಧ್ಯಮದವರು. ನಿಮಗೆ ಎಷ್ಟು ಸಾರಿ ಹೇಳಿದ್ರು ಕೂಡ ಈ ದೇಶದಲ್ಲಿ ನಿಮಗೆ ಒಂದು ಕಿಂಚಿಷ್ಟು ನಿಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ನೋಡ್ಕೊಳ್ರಿ ಒಂದು ಸ್ವಲ್ಪ, ಎಲ್ಲದರಲ್ಲೂ ರಾಜಕೀಯ ತಂದು ಇಡಬೇಡ್ರಿ ರೀ, ಅದನ್ನು ಅರ್ಥ ಮಾಡ್ಕೊಳ್ರಿ. ಸಮಾಜವನ್ನು ಸಮೃದ್ಧಿಯತ್ತ ತೆಗೆದುಕೊಂಡು ಹೋಗ್ರಿ. ಅದು ಬಿಟ್ಟು ಯಾವುದ್ಯಾವುದೋ ಕಾರಣಕ್ಕೋಸ್ಕರ ಯಾವುದ್ಯಾವುದೋ ಕಿತ್ತಾಡುವಂಥ ಪರಿಸ್ಥಿತಿಗಳು ತಂದು ಬಿಡೋದಲ್ಲ ಇಲ್ಲಿ. ಈ ರಾಜ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ನೀವು. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಮಾಧ್ಯಮದ ಪಾತ್ರ ಬಹಳ ಇದೆ. ಅವ್ರು ಯಾರೂ ಕೂಡ ಮಾಧ್ಯಮದವ್ರ ಮುಂದೆ ಬಂದ್ಬಿಟ್ಟು ಬರ್ರಿ ನಾನು ದಸರಾ ಮಹೋತ್ಸವದ ಬಗ್ಗೆ ಈ ಒಂದು ಹೇಳಿಕೆ ಕೊಡ್ತೀನಿ, ಬರ್ರಿ ಈ ಒಂದು ದಸರಾ ಮಹೋತ್ಸವ ಬಗ್ಗೆ ನಾನು ಹೇಳಿಕೆ ಕೊಡ್ತೀನಿ ಅಂತ ಕಾಂಗ್ರೆಸ್ ಅವರು ಕರೆಯಲ್ಲ, BJP ಅವರು ಕರೆಯಲ್ಲ. ಮಾಧ್ಯಮಗಳೇ ಹೋಗಿ ಹೋಗಿ ಅವರನ್ನು ಕೆದಕಿ ಕೆದಕಿ ಪ್ರಶ್ನೆ ಕೇಳ್ತಾರೆ. ಅವ್ರಿಗೆ ಇರ್ತಕ್ಕಂಥ ಜ್ಞಾನವೇ ಅಷ್ಟು. ಅವ್ರಿಗೆ ಏನೋ ಒಂದು ಸಿಕ್ಕಿದೆಯಪ್ಪ, ಒಂದು ಅಧಿಕಾರ ಸಿಕ್ಕಿದೆ, ಒಂದು ಏನೋ ಹೇಳಿಕೆ ಹೇಳಿಬಿಡಮ್ಮ ಅಂತ ಅವ್ರಿಗೆ ಹೇಳಿಬಿಡ್ತಾರೆ. ಇವರು ಅದನ್ನೇ ತೊಗೊಂಡು ದೊಡ್ಡ ಸುದ್ದಿ ಮಾಡಿ ರಾಜ್ಯಕ್ಕಿರುವಂಥ ಗನಂದಾರಿ ಹೆಸರನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ.
ಎಷ್ಟು ದೊಡ್ಡ ಹೆಸರಿದೆ ಗೊತ್ತಾ ಕರ್ನಾಟಕದಲ್ಲಿ? ಕರುಣಾಮಯಿಗಳ ಕರುನಾಡು ರೀ ಇದು, ಎಲ್ಲರಿಗೂ ಆಶ್ರಯ ಕೊಟ್ಟಂಥ ನಾಡು ಇದು. ಈ ನಾಡಿನ ಬಗ್ಗೆ ಬೇರೊಂದು ರಾಜ್ಯದವರು ಮಾತನಾಡುವಂಥ ಪರಿಸ್ಥಿತಿಯನ್ನು ತರ್ತಾ ಇದ್ದೀರಿ ಮಾಧ್ಯಮದವರು. ಎಷ್ಟು ಘನತೆ ಇದೆ ನಿಮ್ಮ ಬಗ್ಗೆ, ಎಷ್ಟು ಗೌರವ ಇದೆ, ಹಾಳು ಮಾಡ್ಕೊತಾ ಇದ್ದೀರಿ ಅಲ್ಲ. ದಯವಿಟ್ಟು ಜನಸಾಮಾನ್ಯರು ಈ ಮಾಧ್ಯಮದಲ್ಲಿ ತೋರಿಸುವಂತಹ ಕೆಲವು ಘಟನೆಗಳನ್ನು ನಂಬಬೇಡಿ. ಹಾಗೂ BJP ರಾಜಕಾರಣಿಗಳಾಗಿರ್ಬೋದು, ಕಾಂಗ್ರೆಸ್ ರಾಜಕಾರಣಿಗಳು ಯಾರೂ ಕೂಡ ಅವರನ್ನು ಕರೆದು ಹೇಳಿಕೆಗಳನ್ನು ಕೊಡೋಲ್ಲ. ಅದು ಏನೋ ತಪ್ಪಾಗಿದೆ, ಕ್ಷಮಿಸೋಣ, ಅದ್ರ ಬಗ್ಗೆ ಚರ್ಚೆ ಆಗ್ತಿಲ್ಲ. ಅದ್ರ ಬಗ್ಗೆ ಚರ್ಚೆ ಆಗೋದು ಬಿಟ್ಟು ಬೇರೆ ಎಲ್ಲ ಚರ್ಚೆ ಮಾಡ್ತಾ ಇದೀವಿ ನಾವು. ಈ ದಸರಾ ಮಹೋತ್ಸವ ಯಾವ ರೀತಿ ಮಾಡಬೇಕು, ಎಷ್ಟರ ಮಟ್ಟಿಗೆ ಹೆಸರುವಾಸಿ ಇದೆ, ಆ ಒಂದು ಕರ್ನಾಟಕದಲ್ಲಿ ಯಾವ ರೀತಿ ಹೆಸರು ಮಾಡ್ತಾ ಇದೆ, ಬಹುದೊಡ್ಡದಾಗಿರ್ತಕ್ಕಂಥ ನಾಡ ಹಬ್ಬ. ಆ ಒಂದು ಹಬ್ಬವನ್ನು ಭಾಳಷ್ಟು ಸಾರಿ ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳುವಂತಹ ಒಂದು ಸಮಯ ಸಿಕ್ಕಿದೆ. ನಮ್ಮೆಲ್ಲರ ಭಾಗ್ಯ ಆ ತಾಯಿಯ ಆಶೀರ್ವಾದವನ್ನು ಪಡೆಯುವುದು. ಹಾಗಾಗಿ ಆ ಒಂದು ವಿಷಯವನ್ನು ನಾವು ಇವತ್ತಿಗೆ ಗಮನಿಸುತ್ತಾ ಈ ಒಂದು ರಾಜಕಾರಣಿಗಳ ಹೇಳಿಕೆಗೆ ತಲೆ ಕೊಡದೆ ಈ ವಿಜೃಂಭಣೆಯಾಗಿ ನಾವು ದಸರಾ ಮಹೋತ್ಸವವನ್ನು ಆಚರಣೆ ಮಾಡೋಣ ಅನ್ನುವಂಥದ್ದು ವಿಷಯವನ್ನು ತಮಗೆ ತಿಳಿಸ್ತಾ ಮತ್ತೊಮ್ಮೆ ತಮಗೆ ತುಂಬ ಧನ್ಯವಾದಗಳು. Thank you.